ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಟೂ ಡೇಸ್ ವ್ಲಾಗ್ ಇದರಲ್ಲಿ ಕಂಟಿನ್ಯೂ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೈಟು ಒಂದು ಸ್ವಲ್ಪ ಹಸಿಟ್ಟು ಮಿಕ್ಕಿತ್ತು ಅಂತ ದೋಸೆ ಮಾಡಿಕೊಂಡು, ಹಾಗೆ ನಂಜ್ಕೊಳ್ಳೋಕ್ಕೆ ಚಳಿ ಅಂದ್ಬಿಟ್ಟು ಮೆಣಸಿನ್ಕಾಯಿ ಬಜ್ಜಿ ಸುಡ್ತಾಯಿದ್ವಿ. ಮೆಣಸಿನ್ಕಾಯಿ ಬಜ್ಜಿ ಮತ್ತು ತುಪ್ಪ ಹಾಕಿ ದೋಸೆ ಸುಡ್ತಾಯಿದ್ದೆ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ದಿನ ಇದು ಎಲ್ಲ ಮೂವಿಗೆ ಹೋಗಿದ್ದರು ಮಕ್ಕಳು, ಹಸ್ಬೆಂಡು ಎಲ್ಲ. ಅದಕ್ಕೆ ಹಸುಗಳಿಗೆಲ್ಲ ಮೇವು ಹಾಕಿ ಆವತ್ತಿನ ಡ್ಯೂಟಿ ನನ್ನದೇ ಆಗಿತ್ತು ಫ್ರೆಂಡ್ಸ್. ಎಲ್ಲ ಮೂರು ಜನನೂ ಹೋಗಿದ್ರು, ನಾನು ಹೋಗಿರಲಿಲ್ಲ. ನನಗೆ ಅದೇನೋ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್, ಪಿಕ್ಚರ್ ನೋಡೋದು ಅದೆಲ್ಲ ಇಂಟ್ರೆಸ್ಟ್ ಇಲ್ಲ. ಆರಾಮಾಗಿ ಮನೇಲಿದ್ರೇ ನನಗೆ ಆರಾಮವಾಗಿರುತ್ತೆ. ಅದಕ್ಕೆ ಸರಿ ಅಂತ ನಾನು ಬರಲ್ಲ ಅಂದೆ. ಅವ್ರು ಮೂರು ಜನ ಹೋಗಿದ್ದರು. ಅದಕ್ಕೆ ಇವತ್ತು ಹಸುಗಳ ಹತ್ರ ಎಲ್ಲ ನಾನೇ ನೋಡ್ಕೊತಾ ಇದ್ದೆ. ನೋಡಿ, ಮೇವೆಲ್ಲ ಕಟ್ ಮಾಡಿ ಮಿಷಿನ್ಗೆ ಹಾಕಿಟ್ಟಿದ್ವಿ, ಅದನ್ನು ತಗೊಬಂದು ಹಾಕ್ತಾಯಿದ್ದೀನಿ ಅವಕ್ಕೆ. ಮೂರೇ ಇರೋದು, ಮೂರಕ್ಕೂ ಹಾಕಿ ಒಂದು ಗೋಣಿ ಚೀಲಲ್ಲಿ ಇದ್ದಿದ್ದು. ಮತ್ತು ಇಲ್ಲಿ ಕಸ ಎಲ್ಲ ಹಾಗೇ ಇತ್ತು ಫ್ರೆಂಡ್ಸ್, ಎತ್ತಾಕೋಣ ಅಂತ ಬಂದೆ. ನೋಡಿ, ಎಲ್ಲ ಹಾಗೇ ಇತ್ತು ಕಸ ಎಲ್ಲ, ಗುಡಿಸಿ ಎತ್ತಾಕೋಣ ಅಂದ್ಬಿಟ್ಟು ಬಂದಿದ್ದೆ. ಎಷ್ಟು ಗಲೀಜು ಮಾಡ್ತವೆ ಫ್ರೆಂಡ್ಸ್ ಇದು. ಹೋಗ್ಬೇಕಾದ್ರೇ ಎಲ್ಲ ಗುಡ್ಸಿ ಕ್ಲೀನ್ ಮಾಡಿ ಹೋಗಿದ್ದಿದ್ದು, ಆದರೂ ನೋಡಿ ಮತ್ತೆ ಇನ್ನೊಂದು ಅರ್ಧ ಮುಕ್ಕಾಲು ಅವರ್ ಬಿಟ್ಕೊಂಬರೋಷ್ಟರಲ್ಲಿ ಈ ಥರ ಮಾಡಿದ್ದಾವೆಲ್ಲ. ಸರಿ ಅಂತ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗೋಣ ಅಂತ ಎತ್ತಾಕ್ತಾಯಿದ್ದೀನಿ ಫ್ರೆಂಡ್ಸ್. ಎಷ್ಟು ಗುಡಿಸು, ಬೆಳಗ್ಗೆಯಿಂದ ಎರಡು ಮೂರು ಸಲ ಗುಡಿಸ್ಬೇಕು ಫ್ರೆಂಡ್ಸ್. ನೋಡಿ ಎಷ್ಟೆಷ್ಟು ಗಲೀಜು ಮಾಡ್ತವೆ. ಹಾಗೆ ಮಧ್ಯಾಹ್ನ ಗೊಬ್ಬರ ತೆಗಿಯೋಕೆ ಬಂದಿದ್ದರು ಫ್ರೆಂಡ್ಸ್. ತಿಪ್ಪೆ ಗೊಬ್ಬರ ನೋಡಿ ಎಲ್ಲ ಟ್ಯಾಕ್ಟ್ರಿಗೆ ತುಂಬ್ಕೊತಾ ಇದ್ದಾರೆ. ಅವರೇ ಬಂದು ಎಲ್ಲ ತುಂಬಿಕೊಂಡು ಎತ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಇಲ್ಲೇ ನಮ್ಮದೇ ಹೊಲಕ್ಕೆ ಹಾಕಬೇಕಾಗಿತ್ತು, ಅದಕ್ಕೆ ಬಂದಿದ್ದರು. ಎಲ್ಲ ತ ತುಂಬ್ತಾ ಇದ್ದಾರೆ ಟ್ಯಾಕ್ಟ್ರಿಗೆ, ತುಂಬ್ಕೊಂಡು ಎತ್ಕೊಂಡು ಹೋಗ್ತಾರೆ ಅವರೇ. ಅವರೇ ಎಲ್ಲ ಕೆಲಸದವ್ರನ್ನೆಲ್ಲ ಕರ್ಕೊಂಬಂದು ಅವರೇ ತುಂಬಿಕೊಂಡು ತಗೊಂಡು ಹೋಗ್ತಾರೆ ಫ್ರೆಂಡ್ಸ್. ಹಾಗೆ ಸ್ಕೂಬಿಗೆ ಶೆಡ್ ಕಟ್ಟಬೇಕು ಅಂದ್ಬಿಟ್ಟು ನಮ್ಮ ಅಚ್ಚು ಅಲ್ಲ ಅವ್ರು ಯಾರ ಹತ್ರನೋ ಕೇಳಿದ್ವಿ ಕಲ್ಲು, ನೋಡಿ ತಗೊಂಬರ್ತಾ ಇದ್ದಾನೆ. ಗಾಳಿಯಲ್ಲಿ ಇಟ್ಕೊಂಡು ಮೂರು ಮೂರು ಕಲ್ಲು ತಗೊಂಬರ್ತಾ ಇದ್ದಾನೆ ಫ್ರೆಂಡ್ಸ್. ಫ್ರೆಂಡ್ಸ್, ರೆಕಾರ್ಡ್ ಮಾಡಬೇಕಾದ್ರೆ ವೀಡಿಯೋ ವಾಯ್ಸ್ ಓವರ್ ಕೊಡಬೇಕಾದ್ರೆ ಫೋನ್ ಬಂದುಬಿಡ್ತು, ಅದ್ರದ್ದು ವಾಯ್ಸು. ನೋಡಿ ಈ ಥರ ಎತ್ಕೊಬರ್ತಾ ಇದ್ದಾನೆ ಅಚ್ಚು. ಒಂದು ಒಂದು ಟೈಮ್ಗೆ ಮೂರು ಮೂರು ಇಟ್ಟಿಗೆ, ಇಪ್ಪತ್ತು ಇಟ್ಟಿಗೆ ಹೇಳಿದ್ವಿ ಅದಕ್ಕೆ ಮನೆ ಕಟ್ಟೋದಕ್ಕೆ ಅಂತ ತಗೊಬಂದು ಎಲ್ಲ ಇಳಿಸ್ತಾ ಇದ್ದಾನೆ. ಒಂದು ಟೈಮ್ಗೆ ಮೂರು ಮೂರು ಎತ್ಕೊಂಬರ್ತಾಯಿದ್ದೆ ಫ್ರೆಂಡ್ಸ್. ಗಾಡಿಯಲ್ಲಿ ಅಷ್ಟೇ ಅಲ್ವಾ ಆಗೋದು, ಅದಕ್ಕೆ ತೊಗೊಂಬರ್ತಾಯಿದ್ದ. ನೋಡಿ ತಗೊಬಂದೆಲ್ಲ ಇಳಿಸ್ತಾ ಇದ್ದಾನೆ. ನಮ್ಮ ಚಿಂಟು ಲೆಕ್ಕ ಮಾಡ್ತಾ ಇರ್ತಾನೆ, ಎಷ್ಟು ಹೈಟ್ ಬರುತ್ತೆ ಏನು ಇದಕ್ಕೆ ಮನೆ ಕಟ್ಟೋಕ್ಕೆ ಅಂತ. ಹಾಗೆ ನಾನು ಅವರಲ್ಲೆಲ್ಲ ಮಾಡ್ಕೊತಾ ಇರಲಿ ಅಂದ್ಬಿಟ್ಟು ಸೊಪ್ಪಿತ್ತು ಬಿಡಿಸ್ಕೊಂಡು ಹುಳ್ಳಿಕಾಳೆಲ್ಲ ಕ್ಲೀನ್ ಮಾಡಿಕೊಂಡು ಬಸ್ಸಾರು ಮಾಡೋಣ. ತುಂಬ ದಿನ ಆಗಿತ್ತು ಫ್ರೆಂಡ್ಸ್, ಸಬ್ಬಕ್ಕಿ ಸೊಪ್ಪು ಎಲ್ಲ ಸಿಕ್ಕಿತ್ತು, ಚೆನ್ನಾಗಿ ಫ್ರೆಶ್ ಆಗಿತ್ತು. ಸಬ್ಬಕ್ಕಿ ಸೊಪ್ಪು ಮತ್ತು ದಂಟು ಚಿಲ್ಕರ್ವೆ ಅಂತಾರಲ್ಲ ಅದು ಮೂರು ಮಿಕ್ಸ್ ಮಾಡಿ ಬಿಡಿಸಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಸೊಪ್ಪಿನ ಇದು ಬಸ್ಸಾರು ಮಾಡೋಣ, ಅವರೆಲ್ಲ ಅಲ್ಲಿ ರೆಡಿ ಮಾಡ್ಕೊಂಡು ಬರೋಷ್ಟರಲ್ಲಿ ಅಂತ ಅವ್ರು ಆಚೆ ರೆಡಿ ಮಾಡ್ಕೊತಾಯಿದ್ರು. ನಾನಿಲ್ಲಿ ಸೊಪ್ಪೆಲ್ಲ ಕಟ್ ಮಾಡ್ಕೊತಾ ಇದ್ದೆ, ಬಿಡಿಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಬಸ್ಸಾರು ಮಾಡೋಣ ಅಂತ ಎಲ್ಲ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿ ಎಲ್ಲ ಬಾಣಲೆಗೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡೋಕ್ಕೆ ಅಷ್ಟು ಸೊಪ್ಪಿರೋ ಥರ ಕಾಣಿಸುತ್ತೆ ಫ್ರೆಂಡ್ಸ್, ಬೆಂದಾದಮೇಲೆ ಒಂಚೂರೇ ಚೂರು ಆಗಿಬಿಡುತ್ತೆ ಇದು ಸೊಪ್ಪು. ನೋಡಿ, ಸಾಂಬಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಒಂದೆರಡು ಮೆಣಸು, ಕರಿಬೇವಿನ ಸೊಪ್ಪು ಎಲ್ಲ ಹುರ್ಕೊಂಡಿದ್ದೀನಿ. ಹುರಿದು ಹಾಕ್ಕೊಳ್ಳೋದಲ್ವ ಸಾಂಬಾರಿಗೆ, ಹುರಿದು ಹಾಕ್ಕೊಂಡಿದ್ದೀನಿ. ಇಲ್ಲಿ ರುಬ್ಬಕ್ಕೆ ಸಾಂಬಾರು ಪುಡಿ, ಹುರುಳಿಕಾಳು, ಹಸಿ ಈರುಳ್ಳಿ, ಸ್ವಲ್ಪ ಹಸಿ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಕೊಬ್ಬರಿ ಕಾಳು ಎಲ್ಲ ಹಾಕಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಮುದ್ದೆಗೆ ಇಟ್ಕೊಂಡಿದ್ದೀನಿ, ಮುದ್ದೆ ಮಾಡೋಣ ಬಸ್ಸಾರು ಜೊತೆಗೆ ಮುದ್ದೆ ಚೆನ್ನಾಗಿರುತ್ತೆ ಅಂತ ನೋಡಿ ಮುದ್ದೆಗೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಸೊಪ್ಪು ಬೇಯಕ್ಕೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಕೆಳಗಡೆ ಹುರುಳಿಕಾಳಿದ್ದಾವೆ, ಮೇಲೆ ಸೊಪ್ಪು ಇಡ್ತಾಯಿದ್ದೀನಿ. ನೋಡಿ, ಅಷ್ಟು ಸೊಪ್ಪು ಬೆಂದಮೇಲೆ ಎಲ್ಲ ಒಂಚೂರು ಆಗಿದೆ. ಬೆಂದ ತಕ್ಷಣ ಮುಂದೆ ವೀಡಿಯೋದಲ್ಲಿ ನೋಡಿ ಎಷ್ಟಾಗಿದೆ ಅಂತ. ಹಾಗೆ ನನ್ನ ವೀಡಿಯೋಸ್ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಹಾಕೋ ವೀಡಿಯೋಸ್ ಹೇಗಿರುತ್ತೆ ನಿಮ್ಗೆ ಇಷ್ಟ ಆದರೆ ಒಂದು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಸಾಂಬಾರಿಗೆಲ್ಲ ರುಬ್ಬಿಟ್ಕೊಂಡಿದ್ದೀನಿ, ಮುದ್ದೆ ಬೇಯಿಸಿಟ್ಟಿದ್ದೀನಿ. ಬೇಗ ಬೇಗ ಮಾಡೋಣ, ಇನ್ನು ಅವ್ರು ಆಚೆಯಿಂದ ಬಂದುಬಿಡ್ತಾರೆ ಅಂತ ಬೇಗ ಬೇಗ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಸೊಪ್ಪೆಲ್ಲ ಒಗ್ಗರಣೆಗೆ ಈ ಥರ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಎಣ್ಣೆ, ಸಾಸಿವೆ ಹಾಕಿ ಸೊಪ್ಪು ಈ ಥರ ಒಗ್ಗರಣೆ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟಾಗಿದೆ ಸೊಪ್ಪು ಎಷ್ಟೊತ್ತು. ನೋಡಿ, ಸಾಂಬಾರು ಕಾಯ್ತಾ ಇದೆ. ಸಾಂಬಾರೆಲ್ಲ ಕಾಯಕ್ಕೆ ಇಟ್ಟಿದ್ದೀನಿ, ರುಬ್ಬಿ ಎಲ್ಲ ಮಸಾಲೆ ಹಾಕಿ. ಹಾಗೆ ಆಚೆ ಬಂದೆ, ಇವ್ರು ಏನು ಮಾಡ್ತಾಯಿದ್ದಾರೆ ಅಂತ ನೋಡಿ ಫ್ರೆಂಡ್ಸ್. ಮೂರು ಜನನೇ ಕಟ್ಕೊತಾ ಇದ್ದಾರೆ. ಅದು ಮಳೇಲಿ ನೆನೀತಾ ಇರುತ್ತೆ, ಇಲ್ಲಿ ಒಳಗಡೆ ಇಟ್ಕೊಂಡ್ರೆ ಅದು ತೇವಕ್ಕೆಲ್ಲ ಫುಲ್ ಗಲೀಜು ಮಾಡುತ್ತೆ ಅಂತ ಆಚೆ ಶೆಡ್ ಮಾಡೋಣ ಅಂದ್ಬಿಟ್ಟು ಅವ್ರ ಹತ್ರ ಇಟ್ಟಿಗೆ ಎತ್ಕೊಬರ್ತಾ ಇದ್ನು ಅಂತ ಹೇಳಿದ್ನಲ್ಲ, ಅದರಲ್ಲಿ ನಮ್ಮ ಮನೆಯವರು ಸುಮ್ಮನೆ ಹಂಗೆ ಕಟ್ಕೊತಾ ಇದ್ದಾರೆ ನೋಡಿ. ನಮ್ಮ ಮನೆಯವ್ರು ಕಟ್ಕೊಳ್ಳೋಕ್ಕೆ ಸಿಮೆಂಟು ಎಲ್ಲ ಹೆಲ್ಪ್ ಮಾಡ್ತಾಯಿದ್ದಾರೆ ಮಕ್ಕಳು, ಅವರೇ ಎಲ್ಲ ಮಾಡ್ಕೊತಾ ಇದ್ದಾರೆ ಫ್ರೆಂಡ್ಸ್, ಸುಮ್ಮನೆ ಅದಕ್ಕೆ ಅಲ್ವಾ ಅಂತ. ಹಾಗೆ ಇದು ತರಕಾರಿ ಎಲ್ಲ ಇಟ್ಟಿದ್ವಲ್ಲ, ಅದಕ್ಕೆ ಹುಳ ಬಿದ್ದಿತ್ತು ಅಂತ ಹೇಳಿದ್ನಲ್ಲ, ಅದಕ್ಕೆಲ್ಲ ಔಷಧಿ ಹೊಡಿತಾ ಇದ್ದಾರೆ ಫ್ರೆಂಡ್ಸ್. ನೋಡಿ, ಒಂಚೂರು ಆ ಡಬ್ಬಕ್ಕೆ ಮಿಕ್ಸ್ ಮಾಡಿಕೊಂಡು ಎಲ್ಲ ಥರದ್ದು ಹೊಡಿತಾ ಇದ್ದಾರೆ. ಇವತ್ತಿನ ವೀಡಿಯೋ ಇಷ್ಟ ಆದರೆ ನಿಮಗೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇದ್ರೇ ನನಗೆ ನೆಕ್ಸ್ಟ್ ವೀಡಿಯೋಸ್ ಮಾಡೋಕ್ಕೆ ಒಂಥರ ಖುಷಿ ಆಗುತ್ತೆ.
ಪ್ಲೀಸ್ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ವೀಡಿಯೋಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೋಡಿ, ಔಷಧಿ ಎಲ್ಲ ಈ ಥರ ಹೊಡೆದು ಹೊಡಿತಾ ಇದ್ದಾರೆ ಒಂದೊಂದು ಸಾಲ್ಗೂ. ಇನ್ನು ಮಿಕ್ಕಿದ್ದು ಎತ್ಕೊಬಂದು ಮನೆ ಹತ್ರ ನಿಂಬೆಹಣ್ಣು ಗಿಡಕ್ಕೆ, ಚೇಪೆಕಾಯಿ ಗಿಡಕ್ಕೆ ಎಲ್ಲ ಹೊಡಿತಾ ಇದ್ದಾರೆ ಫ್ರೆಂಡ್ಸ್. ಅದು ಹೂ ಗಿಡಗಳಿಗೆಲ್ಲ ಹೊಡಿಸ್ದೆ, ಮಿಕ್ಕಿದ್ದು ಇಲ್ಲಿ ಹೊಡಿಸ್ ಹೊಡಿತಾ ಇದ್ದಾರೆ. ಇವತ್ತಿನ ವೀಡಿಯೋ ಇಷ್ಟೇ. Thank you.